ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಇವತ್ತು ಗುರುವಾರ ಬೆಳಗ್ಗೆ ಆರೂವರೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಎಷ್ಟು ಚಳಿ ಐತಂದ್ರೆ ನೋಡಿರಿ, ಮಂಜು ಆರು ಗಂಟೆಗಂತೂ ಇನ್ನೂ ಒಂಥರ ಏನು ಕಾಣವಲ್ತು, ಅಷ್ಟು ಮಂಜು ಮಂಜು ಬಿದ್ದಿತ್ತು. ಈಗ ಆರೂವರೆ ಆಲ್ರೆಡಿ. ದೂರದಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಅಲ್ಲಿ ಏನೂ ಕಾಣವಲ್ತು, ಅಷ್ಟು ಮಂಜು ಬಿದ್ದಿತ್ತು. ಒಂಥರ ಚಳಿಗಾಲದಾಗ ಈ ಟೈಮ ಒಂಥರ ನನಗೆ ಒಂಥರ ಖುಷಿ ಕೊಡೋ ಟೈಮ್ ಅಂತ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆ ಹೊರಗಡೆ ನೋಡೋದು, ವಾತಾವರಣ ಅಗದಿ ಚಂದ ಅನಿಸ್ತೈತೆ ನೋಡೋಕೆ. ಆದ್ರೆ ಕೆಲಸ ಮಾಡೋಕೆ ಒಂಥರ ಅಷ್ಟು ಕಂಫರ್ಟೇಬಲ್ ಇರೋದಿಲ್ಲ, ಚಳಿ ಚಳಿ ಇರ್ತೈತಿ, ಅದೊಂದು ಅಷ್ಟೇ. ಈಗ ನೋಡಿರಿ, ನಾಷ್ಟಕ್ಕೆ ಪುಳಿಯೋಗರೆ ಮಾಡೇನಿ ಚಿಂಟುನ ಲಂಚ್ ಬಾಕ್ಸ್ಗೆ. ಮತ್ತು ಮನ್ಯಾಗ ತಿನ್ನಕ್ಕೆ ದೋಸೆ ಮಾಡೇನಿ. ನಾನು ಹೆಚ್ಚಾಗಿ ದೋಸೆ ಇಡ್ಲಿ ಮಾಡಿದಾಗ ಮನ್ಯಾಗ ತಿನ್ನಕ್ಕೆ ಕಷ್ಟ ಆಗ್ತೈತಿ ದೋಸೆ ಇಡ್ಲಿ. ಮತ್ತು ಸ್ಕೂಲಿಗೆ ಮಾತ್ರ ರೈಸ್ ಐಟಮ್ ಏನಾದರೂ ಮಾಡಿರ್ತೇನೆ. ದೋಸೆ ಇಡ್ಲಿ ಬಿಸಿ ಇರುವಾಗ ಅಷ್ಟೇ ಅವು ತಿನ್ನಕ್ಕೆ ಟೇಸ್ಟು, ತಣ್ಣಗಾದ್ಮೇಲೆ ಸ್ಕೂಲ್ ಒಳಗೆ ಅಷ್ಟು ಚಲೋ ಅನ್ಸಂಗಿಲ್ಲ. ಹಾಗಾಗಿ ಪುಳಿಯೋಗರೆ ಮಾಡಿದ್ದೇನೆ. ಪುಳಿಯೋಗರೆ ಕೂಡ ಚಿಂಟುಗೆ ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತು ನಾಷ್ಟಾಕ್ಕೆ ನೋಡಿರಿ, ಆಲ್ರೆಡಿ ಹೇಳ್ದಂಗೆ ದೋಸೆ ಮಾಡ್ಕೊಡತ್ತಿದ್ನಿ ಚಿಂಟುಗೆ. ನಾನು ಒಂದು ಸಾರಿ ಹಿಟ್ಟು ರುಬ್ಬಿಟ್ಬಿಟ್ರೆ ಒಂದು ಎರಡು ಮೂರು ದಿವಸ ಅಂತೂ ಬಂದ ಬರ್ತೈತಿ. ಎಮರ್ಜೆನ್ಸಿ ಒಂದೊಂದು ಸಾರಿ ನೈಟ್ ಅಡುಗೆ ಮಾಡೋಕ್ಕಾಗೋದಿಲ್ಲ, ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೇವೆ ಅಂಥ ಟೈಮ್ನಾಗ ಕ್ವಿಕ್ಕಾಗೂ ಆಗ್ತೈತಿ ಮತ್ತು ಇಷ್ಟಪಟ್ಟು ತಿಂತಾರೆ. ಮತ್ತು ಬೇರೆದೆಲ್ಲ ಮಾಡ್ಬೇಕಂದ್ರೆ ಟೈಮು ಹಿಡಿತೈತಲ್ಲ, ಹಾಗಾಗಿ ಸ್ಟಾಕ್ ಇಟ್ಟಿರ್ತೇನೆ. ಮತ್ತು ಶ್ರೇಯಸ್ ಚಿಂಟು ಮ ಸ್ಕೂಲಿಂದ ಎಲ್ಲ ಬಂದ ತಕ್ಷಣ ತಿನ್ನೋಕ್ಕೂ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಮಾತ್ರ ಎಮರ್ಜೆನ್ಸಿಗೆ ಇಟ್ಕೊಂಡೆ ಇಟ್ಕೊಂಡಿರ್ತೇನೆ ನಾನು ದೋಸೆ ಹಿಟ್ಟನ್ನು. ಚಿಂಟು ಕೂಡ ನೋಡಿರಿ ಸ್ಕೂಲಿಗೆ ಹೊಂಟಾನ, ಫುಲ್ ಪ್ಯಾಕ್ ಮಾಡಿ ಕಳ್ಸತ್ತೇನೆ ಅವನ್ನ. ಚಳಿ ಐತಲ್ಲ, ಸ್ಕೂಲೊಳಗೂ ಹೇಳ್ತಿರ್ತಾನೆ ಅವ್ನು, ಕಿಟಕಿ ಎಲ್ಲ ಓಪನ್ ಇರ್ತಾವೆ, ಹಂಗಾಗಿ ನನಗೆ ಜರ್ಕಿನ್ ಬೇಕು ಅಂತ ಹೇಳಿ ಹಾಕ್ಕೊಂಡೆ ಹೋಗಿರ್ತಾನೆ. ಮತ್ತು ಅವ್ನು ಹೋದ್ಮೇಲೆ ನನ್ನ ರೂಟೀನ್ ಹೆಂಗಿರ್ತೈತಪ್ಪ ಅಂದ್ರೆ, ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊಂಡು ಕೂತ್ಕೋತೇನೆ. ನನಗೆ ಬೆಳಗ್ಗೆ ಎದ್ದಾಗಿಂದ ಐದು ನಿಮಿಷವೂ ಕೂತ್ಕೊಂಡಿರೋದಿಲ್ಲ, ಬರೀ ಓಡಾಡೋದೇ ಓಡಾಡೋದು. ಲಂಚ್ ಬಾಕ್ಸ್ ರೆಡಿ ಮಾಡೋದು, ನೀರು ಬಾಟ್ಲ್ ತುಂಬೋದು, ನಾಷ್ಟಕ್ಕೆ ಏನು ಮಾಡೋದು, ಅವ್ನು ಎಬ್ಸೋದು, ಇದ್ದ ಓಡಾಡಿ ಓಡಾಡಿ ಒಂಥರ ರೆಸ್ಟ್ ಇಲ್ದಂಗೆ ಅನಿಸಿರ್ತೈತಿ. ಒಂದು ಹದಿನೈದು ನಿಮಿಷ ಗ್ರೀನ್ ಟೀ ಕುಡ್ಕೊಂತ ರಿಲ್ಯಾಕ್ಸ್ ಮಾಡಿದ್ರೆ ಒಂದು ಮತ್ತೆ ಫ್ರೆಶ್ನೆಸ್ ಅನಿಸ್ತದೆ ಕೆಲಸ ಮಾಡೋಕ್ಕೆ. ಇಲ್ಲ ಅಂದ್ರೆ ಮತ್ತೆ ಕಂಟಿನ್ಯೂ ನನಗೆ ಮಾಡೋಕ್ಕಷ್ಟು ಮೂಡ್ ಇರೋದಿಲ್ಲ. ಜೊತೆಗೆ ಮೊಬೈಲ್ ನೋಡ್ತಿರ್ತೇನೆ ಬೆಳಗ್ಗೆ, ಏನಾದರೂ ಹೊಸ ಹೊಸ ಕಮೆಂಟ್ ಬಂದಿರ್ತಾವಲ್ಲ, ಫ್ರೀ ಇರ್ತೇನೆ, ರಿಪ್ಲೈ ಮಾಡಿರ್ತೇನೆ ಆವಾಗ ಕುತ್ಕೊಂಡು. ಅದಾದಮೇಲೆ ನಾಷ್ಟ ನಾನು ಜಳಕ ಮಾಡಿಂದನ ಮಾಡೋದು. ಈಗ ಎಷ್ಟೇ ಕಿಚನ್ ಕ್ಲೀನ್ ಮಾಡಿದರೂ ಅದು ಗಲೀಜಾಗೇ ಆಗ್ತಿರ್ತೈತಿ. ಈಗ ಒನ್ ಟೈಮ್ ನಾಷ್ಟ ಮಾಡಿದ ತಕ್ಷಣ ಒರೆಸ್ಕೋಬೇಕು, ಮಧ್ಯಾಹ್ನ ಹಿಂಗೆ ಒರೆಸ್ಕೊಂಡೇ ಒರೆಸ್ಕೊತಿರ್ತೇನೆ. ನೈಟ್ ಅಷ್ಟು ಕ್ಲೀನ್ ಮಾಡಿ ಮಲಗಿರ್ತೇನೆ. ಮತ್ತು ಬೆಳಗ್ಗೆ ನಾಷ್ಟ ಮಾಡೋಷ್ಟೊತ್ತಿಗೆ ಸ್ವಲ್ಪ ಅಲ್ಲಲ್ಲೇ ಇದಾಗಿರ್ತೈತಲ್ಲ, ಎಲ್ಲ ಒರೆಸ್ಕೋತೇನೆ ಅಷ್ಟೇ. ಏನು ಡೀಪ್ ಏನು ಕ್ಲೀನ್ ಮಾಡೋದಿಲ್ಲ, ಯಾಕಂದ್ರೆ ಅಲ್ಲಲ್ಲೇ ಕ್ಲೀನ್ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ಗಲೀಜು ಇರೋದಿಲ್ಲ. ಯಾವಾಗಲಾದರೂ ಭಾಳ ಟೀ ಬಿದ್ದು ಹಾಲು ಉಕ್ಕಿ ಏನಾದರೂ ಕಲೆ ಆದಂಗೆ ಆಗಿದ್ರೆ ಸ್ವಲ್ಪ ಈ ಥರ ಉಜ್ಕೊಂಡಿರ್ತೇನೆ. ಬಿಟ್ಟರೆ ಡೈಲಿ ಹಂಗೆ ಒಂಚೂರು ಕಿಚನ್ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಂಡ್ಬಿಟ್ಟಿರ್ತೇನೆ ಅಷ್ಟೆ. ಸೊ ನೋಡಿರಿ, ಇಲ್ಲಿ ಸ್ಟೀಲ್ ಇರ್ತೈತಲ್ಲ, ಇಷ್ಟು ಜಾಗ ಅಷ್ಟು ನಾನು ಒರೆಸ್ಕೊಂಡಿರ್ತೇನೆ ಗ್ಯಾಸ್ ಸ್ಟವ್ ಒಳಗೆ. ಸೊ ಒಂದು ರೌಂಡ್ ಚೆನ್ನಾಗೇ ಒರೆಸ್ಕೊಂಡು ಆಮೇಲೆ ಮುಂದಿನ ಕೆಲಸ ಶುರು ಮಾಡ್ತೇನೆ. ಮಧ್ಯಾಹ್ನ ಅಡುಗೆದೆಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೇನೆ. ಅಲ್ಲಲ್ಲೇ ಎಲ್ಲ ಒರೆಸ್ಕೋತಿರ್ತಾನಲ್ಲ ಡೈಲಿ, ಹಾಗಾಗಿ ಅಷ್ಟೊಂದು ಡೀಪಾಗಿ ಮಾಡ್ಕೊಳ್ಳೋಂಥ ಕ್ಲೀನಿಂಗು ಏನು ಇರೋದಿಲ್ಲ ಕಿಚನ್ ಒಳಗೆ. ಮತ್ತೆಲ್ಲಾದರೂ ಧೂಳು ಅನಿಸಿದ್ರೆ ಆ ಜಾಗ ಅಷ್ಟು ಡಬ್ಬ ಎಲ್ಲ ತೆಗೆದು ಒರೆಸ್ಕೊಂಡಿರ್ತೇನೆ. ಒಂದೇ ಸಮ ಒಂದೇ ದಿನ ಅಂದ್ರೆ ನನಗಂತೂ ಆಗದೆ ಇರೋ ಮಾತು. ಮತ್ತು ಮನೆಯೊಳಗೆ ನಾನು ಒಬ್ಬಳೇ ಮಾಡೋದು, ಇನ್ಯಾರು ನನಗೆ ಹೆಲ್ಪ್ ಮಾಡೋಕ್ಕಂತೂ ಇಲ್ಲ. ಸೊ ಒಂದೇ ದಿನ ನಾನು ಕಷ್ಟಪಟ್ಟೇನು ಮಾಡೋದಿಲ್ಲ, ಅಷ್ಟಷ್ಟೇ ಡೈಲಿ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿರ್ತೇನೆ. ಮತ್ತು ನೈಟನ್ನ ಎಲ್ಲ ಪಾತ್ರೆ ತೊಳೆದಿರ್ತೇನಲ್ಲ, ಹಾಗಾಗಿ ಅಷ್ಟೊಂದು ಪಾತ್ರೆನೂ ಇರೋದಿಲ್ಲ. ನಾಷ್ಟಾದ್ದು ಏನಿರುತ್ತಲ್ಲ ಅಷ್ಟು ಪಾತ್ರೆನ ತೊಳೆದು ಕ್ಲೀನ್ ಮಾಡಿಬಿಡ್ತೇನೆ. ಮತ್ತು ಮಧ್ಯಾಹ್ನ ಸಂಜೆ ಅಂದ್ರೆ ಒಂದು ರಾಶಿ ಆಗಿಬಿಡ್ತಾವೆ, ಹಾಗಾಗಿ ಅಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂತಿರೋದು ನೋಡಿರಿ. ಎಲ್ಲ ಲೇಡೀಸುದು ಇದೊಂದು ದೊಡ್ಡ ಡ್ಯೂಟಿ ಅಂತ ಹೇಳ್ಬೋದು. ನನಗೆ ಎಲ್ಲ ಕೆಲಸ ಈಸಿ ಅನಿಸತಿ, ಬಟ್ ಪಾತ್ರೆ ತೊಳೆಯೋದು ಸ್ವಲ್ಪ ಕೆಲಸ ಜಾಸ್ತಿ ಅನಿಸತಿ. ಯಾಕಂದ್ರೆ ನಾವು ಒಂದೇ ಸಾರಿ ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು, ಬಟ್ಟೆ ತೊಳೆಯೋದೆಲ್ಲ ಒಂದೊಂದು ಟೈಮ್ ಇರ್ತೈತಿ. ಆದ್ರೆ ಪಾತ್ರೆ ಮಾತ್ರ ನಾವು ಎಷ್ಟು ಸಾರಿ ತಿಂತೇವೆ ಅಷ್ಟು ಆಗೇ ಆಗ್ತಿರ್ತಾವೆ. ಹಾಗಾಗಿ ಇದೊಂದು ನನಗೆ ಕೆಲಸ ಭಾಳ ಐತೆ ಅನ್ನೋ ಥರ ಫೀಲಿಂಗ್ ಅನಿಸ್ತೈತಿ. ಇದು ಮುಗಿದೇ ಇರೋ ಕೆಲಸ, ನಾವು ಬಾಂಡೆ ತೊಳೆಯೋದೆಲ್ಲ, ಕಿಚನ್ ಒರೆಸೋದು, ಬಾಂಡೆ ತೊಳೆಯೋದು ಇದು ಇದ್ದಿದ್ದೇ ಇದು. ಅದಾದಮೇಲೆ ಡೈಲಿ ಒಂದೊಂದು ಸಣ್ಣ ಕೆಲಸ ಕ್ಲೀನಿಂಗ್ ಅಂತ ಇಟ್ಕೊಂಡೆಲ್ಲ. ಈ ಕಬರ್ಡ್ ನೋಡಿರಿ, ಭಾಳ ದಿವಸ ಆಗಿತ್ತು ಆಯುಧ ಪೂಜೆ ಟೈಮ್ ಒಳಗೆ ಒರೆಸ್ಕೊಂಡಿದ್ದು, ಹೊಳ್ಳಿ ಒರೆಸ್ಕೊಂಡೇ ಇರಲಿಲ್ಲ. ಯಾಕೋ ಒಂಥರ ಬ್ರೈಟ್ನೆಸ್ ಕಮ್ಮಿ ಆದಂಗೆ ಅನ್ಸತ್ತಿತ್ತು, ಅಲ್ಲಲ್ಲೇ ಒಂಥರ ಫಿಂಗರ್ ಪ್ರಿಂಟ್ ಮೂಡ್ದಂಗೆ ಅನ್ಸತ್ತಿದ್ದು. ಹಾಗಾಗಿ ಇದೆಲ್ಲ ಮೇಲ್ಗಡೆ ಒರೆಸ್ಕೊಳಕತ್ತಿದ್ನಿ. ಮತ್ತು ಹ್ಯಾಂಡಲು ಅಷ್ಟೇ ಹಿಡಿದು ಹಿಡಿದು ಅದು ಅಷ್ಟೇ ಒಂಥರ ಬ್ರೈಟ್ನೆಸ್ ಹೋದಂಗೆ ಆಗಿತ್ತು. ಒಂದು ಸ್ವಲ್ಪ ಒರೆಸ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗಬೇಕು ಅಂದ್ಕೊಂಡು ಕ್ಲೀನಿಂಗ್ ಮಾಡತ್ತಿದ್ನಿ. ಮತ್ತು ನಾನು ಲಾಸ್ಟ್ ವ್ಲಾಗ್ ಒಳಗೆ ಡೈಲಿ ಯೂಸ್ ತಾಳಿ ಹದಿನಾಲ್ಕು ವರ್ಷ ಆಯಿತು ಅಂತ ಹೇಳಿದ್ನಿ. ನನಗೆ ಒಬ್ರು ಕಮೆಂಟ್ ಮಾಡಿದರು, ನಿಜವಾಗ್ಲೂ ಅದು ಕಟ್ಟಾಗಿಲ್ಲ, ಏನೂ ಆಗಿಲ್ಲ ಅಂತ ಕೇಳ್ತಿದ್ರು. ಇಲ್ಲ ಇಲ್ಲ, ನಿಜವಾಗ್ಲೂ ಅದು ಹದಿನಾಲ್ಕು ವರ್ಷಕ್ಕಿಂತ ಜಾಸ್ತಿನೇ ಆಗೈತಿ, ಗಟ್ಟಿಮುಟ್ಟಾಗೇ ಐತಿ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಅದು ಕೆಲವೊಬ್ಬರಿಗೆ ನಂಬೋಕ್ಕೂ ಆಗವಲ್ತಾಗಿತ್ತು, ಹಾಗಾಗಿ ಕಮೆಂಟ್ ಒಳಗೆ ಕೇಳತ್ತಿದ್ರು. ಜಳಕ ಎಲ್ಲ ಆದಮೇಲೆ ನೋಡಿರಿ, ಮೇನ್ ನೆಕ್ಸ್ಟು ದೇವ್ರ ಪೂಜೆ, ಅದಾದಮೇಲೆ ನಾನು ನಾಷ್ಟ ಮಾಡೋದು. ಮತ್ತು ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದಂತೂ ಬೆಳಗ್ಗೆ ಎದ್ದ ತಕ್ಷಣನೇ ಮಾಡಿಬಿಟ್ಟಿರ್ತೇನೆ. ಅದಾದಮೇಲೆ ನಾಷ್ಟದ ಕೆಲಸ ಮಾಡಿರ್ತೇನೆ. ಆಮೇಲೆ ಚಿಂಟು ಹೋದ್ಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಾದ್ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿರ್ತೇನೆ. ನೋಡಿರಿ, ನಮ್ಮ ಟೆರೆಸ್ ಮೇಲೆ ಏನು ನಾನು ಪಾಟ್ ಹಾಕಿದ್ದೇನಲ್ಲ, ಅದ್ರೊಳಗೆ ಹೂ ಬಿಟ್ಟಾವು. ಈಗ ಒಂದೊಂದೇ ಒಂದೊಂದೇ ಬಿಡತ್ತಾವು. ಎಷ್ಟು ಖುಷಿ ಅನ್ಸತೈತಿ. ಐದ ಹೂ ಬಿಟ್ಟಾವು ಕರೆ ನಂಗೆ ಎಷ್ಟು ಖುಷಿ ಅನ್ನಿಸ್ತು. ನಾವು ಬೆಳೆದಿರುವಂಥ ಗಿಡದಿಂದ ಹೂ ಕುಯ್ಕೊಳ್ಳೋದಂದ್ರೆ ಅದೊಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಅದು ಪುಟಾಣಿದೊಂದು ದಾಸವಾಳ ನೋಡಿರಿ, ಅದೊಂದು ಗಿಡದೊಳಗೆ ಬಿಟ್ಟಿತ್ತು ದಾಸವಾಳ. ಆಮೇಲೆ ಉಳಿದಿರೋವೆಲ್ಲ ದಪ್ಪ ದಪ್ಪ ಸೈಜ್ ಒಳಗೆ ಬರ್ತಾವೆ. ಮತ್ತು ನಿನ್ನೆ ಕಮೆಂಟ್ ಮಾಡಿದ್ರು ಒಬ್ಬರು, ಯಾವ ಕಲರ್ ಅದಾವೆ ದಾಸವಾಳ ತೋರಿಸ್ರಿ ಅಂಥೇಳಿ. ಸದ್ಯಕ್ಕೆ ಇವತ್ತು ಪಿಂಕ್ ಕಲರ್ ಒಳಗೆ ಬಿಟ್ಟೈತಿ, ಇನ್ನೊಂದು ವೈಟ್ ಬಿಡ್ತಿರ್ತೈತಿ ಯಾವಾಗಲೂ, ಇನ್ನೂ ಬೇರೆ ಬೇರೆ ಕಲರ್ ಅದಾವು. ನಾನು ವ್ಲಾಗ್ ಮಾಡುವಾಗ ಯಾವಾಗ ಯಾವಾಗ ಹೂ ಅರಳಿರ್ತಾವಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ ಯಾವ್ಯಾವ ಕಲರ್ ಅಂತ. ನಾನು ಟೆರೆಸ್ ಮೇಲೆ ಏನು ಬೆಳೆದಿದ್ವಲ್ಲ ಹೂಗಳೆಲ್ಲ ಇಲ್ಲಿ ಗಣಪತಿಗೆ ಏರ್ಸಿರ್ತೇನೆ ಯಾವಾಗಲೂ ಹೆಚ್ಚಾಗಿ. ಡೈಲಿ ಅಂತೂ ಹೂವು ಚೇಂಜ್ ಮಾಡಿ ದೀಪ ಹಚ್ಚಿ ಉದ್ಕಡ್ಡಿ ಬೆಳಗಿರ್ತೇನೆ. ಶುಕ್ರವಾರ ಮಾತ್ರ ನನಗೆ ಅರ್ಧ ದಿವಸ ಬೇಕೇ ಬೇಕು ಲಲಿತಾ ಸಹಸ್ರನಾಮ ಓದಿ ಎಲ್ಲ ಡೀಪಾಗಿ ಪೂಜೆ ಮಾಡೋಕ್ಕೆ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಸ್ವಲ್ಪ ಪಾಟ್ಸ್ ಎಲ್ಲ ತರೋದೈತೆ ಅಂತ ನಾನು ಹೇಳತ್ತಿದ್ನಲ್ಲ, ಹಾಗಾಗಿ ನಮ್ಮ ಮನೆಯವ್ರ ಜೊತೆ ಹೊಂಟೇನಿ. ಆಲ್ರೆಡಿ ಗಿಡನೂ ತಂದು ಒಂದು ವಾರ ಆಗಕ್ಕೆ ಬಂತು, ಅವು ಒಂಥರ ಬಿಸಿಲಿಗೆ ಒಣಗ್ದಂಗೂ ಆಗತ್ತವು. ಸೊ ಹಾಗಾಗಿ ಪಾಟ್ಸ್ ತಂದು ಮತ್ತೆ ಅವನ್ನ ಹಾಕ್ಬೇಕು, ಪಾಟ್ಸ್ ಒಳಗೆಲ್ಲ ನೆಡ್ಬೇಕು ಅವ್ನ ಗಿಡಗಳ್ನೆಲ್ಲ. ಬರ್ರಿ, ಈಗ ಇಲ್ಲೇ ನಮ್ಮ ಮನೆ ಹತ್ರನೇ ಐತೆ ನರ್ಸರಿ, ಸಣ್ಣ ನರ್ಸರಿ. ನನಗೇನೋ ಬೇರೆ ಕಡೆ ಹೋಲಿಸಿದ್ರೆ ಅಲ್ಲಿ ಪಾಟ್ಸ್ ಸ್ವಲ್ಪ ಕಡಿಮೆ ರೇಟ್ ಅನ್ನಿಸ್ತು. ಸೊ ನಾನು ಗಿಡ ಎಲ್ಲ ನಾನು ಅಲ್ಲಿ ತೊಗೊಳೋದಿಲ್ಲ, ನಾನು ಬೇರೆ ಕಡೆ ತೊಗೊಂಡಿರ್ತೀನಿ. ಪಾಟ್ ಏನೋ ಕಡಿಮೆ ರೇಟ್ ಐತಿ. ಸೊ ಹಾಗಾಗಿ ಒಂದು ಐದಾರು ಪಾಟ್ಸ್ ಬೇಕಾಗೈತಿ. ಈಗ ಬೇಗ ಹೋಗಿ ಬಂದು ಮತ್ತೆ ಅಡುಗೆನೂ ಮಾಡಬೇಕು. ಈಗ ನಿಮ್ಮನ್ನೂ ಕರ್ಕೊಂಡು ಹೋಗ್ತೇನೆ, ಬರ್ರಿ.
ಇದು ನಮ್ಮ ಮನೆ ಹತ್ರನೇ ಇರುವಂಥ ನರ್ಸರಿ, ಜಸ್ಟ್ ವಾಕೇಬಲ್ ಡಿಸ್ಟೆನ್ಸು, ಸ್ವಲ್ಪ ಚಿಕ್ಕದೈತಿ. ಸೊ ಇಲ್ಲಿ ಪಾಟ್ಸ್ ಮಾತ್ರ ಇಲ್ಲೇ ತೊಗೊಂಡಿರ್ತೇನೆ ನಾನು. ಹಂಗೆ ಈ ಸೈಡೆಲ್ಲ ಸಿಮೆಂಟ್ ಪಾಟ್ಸ್ ಇತ್ತು. ನಾನು ಸಿಮೆಂಟ್ ಪಾಟ್ಸ್ ಒಂದೂ ಇಲ್ಲ ನಮ್ಮ ಮನೆಯೊಳಗೆ. ಮತ್ತು ಸಿಮೆಂಟ್ ಪಾಟು ಸ್ವಲ್ಪ ಕಾವು ಅಂತ ಹೇಳ್ತಾರೋ ಗಿಡಗಳಿಗೆ ಹೀಟ್ ಅಂತ. ಪ್ಲಾಸ್ಟಿಕ್ದು ಅಷ್ಟೇ, ನಾನು ಮಾತ್ರ ಉಪಯೋಗಿಸಿಲ್ಲ, ಒಟ್ನಲ್ಲಿ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಹಾಗಾಗಿ ತೊಗೊಂಡಿಲ್ಲ ನಾನು.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಐದು ಪಾಟ್ ತೊಗೊಂಡೇನಿ. ಒಂದೊಂದಕ್ಕೂ ನೂರು ರೂಪಾಯಿ. ಫಸ್ಟ್ ಅವ್ರು ನೂರ ಮೂವತ್ತು ಅಂತ ಹೇಳಿದರು, ನೂರು ರೂಪಾಯಿ ಮಾಡಿ ಐದು ಪಾಟ್ ತೊಗೊಂಡೇನಿ. ಈ ಕಲರ್ ಒಳಗೆ ತೊಗೊಂಡು, ಮೊನ್ನೆ ಮೊನ್ನೆ ಬ್ಲ್ಯಾಕ್ ತೊಗೊಂಡಿದ್ದೆ, ನನಗೆ ಯಾಕೋ ಇವಾಗ ಚಂದ ಅನ್ಸತ್ತಿದ್ವು. ಇದಕ್ಕಿಂತ ಸಣ್ಣ ಪಾಟ್ ಒಳಗೆ ಹಾಕಿದ್ರೆ ಬೇರೆ ಬಿಡೋಕೆ ಸರಿ ಹೋಗಂಗಿಲ್ಲ, ನೀವು ಮತ್ತೆ ಮಣ್ಣು ಚೇಂಜ್ ಮಾಡಬೇಕು, ಒಳ್ಳೊಳ್ಳೆ ಕೆಲಸ ಜಾಸ್ತಿ ಇರ್ತೈತಿ. ಇದನ್ನು ಪರ್ಮನೆಂಟಾಗಿ ಒಂದು ಸಾರಿ ನೀವು ಗಿಡ ಹಾಕಿಬಿಟ್ರೆ ಏನು ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಬೇರೆ ಬಿಡೋಕ್ಕೂ ಗಿಡಗಳಿಗೆ ಚಲೋ ಇರ್ತೈತಿ, ನೀವು ದೊಡ್ಡ ತೊಗೊಳೋದು ಚಲೋ ಅಂದರು. ಸೊ ಹಂಗಾಗಿ ಸ್ವಲ್ಪ ದೊಡ್ಡ ಸೈಜ್ ಒಳಗನ ತೊಗೊಂಡು. ಇದು ಐದುನೂರು ರೂಪಾಯಿಗೆ ಐದು ಪಾಟು ವರ್ತ್ ಅನ್ನಿಸ್ತು. ನೀವೇನಾದರೂ ಇದಕ್ಕಿಂತ ಕಡಿಮೆ ರೇಟ್ ಏನಾದರೂ ಕೊಟ್ಟು ತೊಗೊಂಡಿದ್ರೆ ನನಗೆ ಕಮೆಂಟ್ ಮಾಡಿರಿ. ಅದಾದಮೇಲೆ ಇದು ಅದಾದಮೇಲೆ ಐದು ಪ್ಲೇಟು, ಐದು ಪಾಟ್ಗಿನೂ ಟೆರೆಸ್ ಮೇಲೆ ಇಡೋದ್ರಿಂದ ಗಿಡಕ್ಕೆ ನೀರು ಹಾಕಿದ ತಕ್ಷಣ ನೀರು ಇಳ್ದ ಬಿಡ್ತೈತೆ ಅದು. ಮತ್ತು ಪ್ರತಿ ಸಾರಿ ನೀರೊಳಗೆಲ್ಲ ಮಣ್ಣು ಬಂದು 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 ಟೆರೆಸ್ ಎಲ್ಲ ಒಂಥರ ಆಲ್ರೆಡಿ ಒಂಚೂರು ಕಲರ್ ಚೇಂಜ್ ಆಗೈತಿ. ಸೊ ಹಾಗಾಗಿ ಸೇಫ್ಟಿಗೆ ಅಂಥೇಳಿ ಐದು ಪ್ಲೇಟು. ಇದಕ್ಕೂ ಅಷ್ಟೇ ಮೂವತ್ತು ರೂಪಾಯಿ ಒಂದು ಪ್ಲೇಟ್ ಹೇಳಿದರು, ಕ್ವಾಲಿಟಿ ಚಲೋ ಅದಾವು. ನೂರ ಐವತ್ತು ರೂಪಾಯಿಗೆ ಐದಲ್ಲ, ನಾನು ನೂರು ರೂಪಾಯಿಗೆ ಐದು ಮಾಡಿ ತೊಗೊಂಡು. ಪಾಟು ಮತ್ತು ಇವೆಲ್ಲ ನನಗೆ ಕಡಿಮೆ ರೇಟ್ ಅನ್ನಿಸ್ತಾವು, ಸೊ ಹಾಗಾಗಿ ಅಲ್ಲೇ ತೊಗೊಂಡಿರ್ತೇನೆ. ಇಷ್ಟ ಆಯ್ತು ನೋಡಿರಿ, ಒಂದು ವಾರದ ಪೆಂಡಿಂಗ್ ಕೆಲಸ ಇವತ್ತು ಆಯಿತು ಫೈನಲಾಗಿ.
ಹಂಗೆ ಈಗ ಮಧ್ಯಾಹ್ನದ ಊಟಕ್ಕೆ ಹೀರೆಕಾಯಿ ಪಲ್ಯ ರೊಟ್ಟಿ ಮಾಡತ್ತಿದ್ನಿ. ಹೀರೆಕಾಯಿ ಪಲ್ಯಕ್ಕೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಚೆಂದಾಗಿ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು ಅದು, ಮತ್ತು ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಟೊಮ್ಯಾಟೊ ಹಾಕಿ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಕರಿಬೇವು ಚೆಂದಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು ಹೀರೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಸೇರಿಸ್ಕೊಳತೈತಿ. ಇದಕ್ಕೆ ಈಗ ನೆಕ್ಸ್ಟು ಮಸಾಲೆ ಖಾರ, ಇದು ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಒಂದು ಸಣ್ಣ ಚಮಚದಷ್ಟು ಸಕ್ಕರೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಹೀರೆಕಾಯಿ ಪಲ್ಯ ಮಾಡುವಾಗ ಒಂದಿಷ್ಟು ನೀರು ಸೇರಿಸ್ಕೋಬಾರ್ದ್ರಿ, ಹೀರೆಕಾಯಿ ಒಳಗನ ನೀರಿನ ಅಂಶ ಇರ್ತೈತಿ. ನೀರು ಸೇರಿಸ್ಕೊಂಡ್ರೆ ಪಲ್ಯ ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಅದಾದಮೇಲೆ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೋಬೇಕು. ಈಗ ಹತ್ತು ನಿಮಿಷ ಆಯ್ತು ನೋಡಿರಿ, ಹೀರೆಕಾಯಿ ಚೆನ್ನಾಗೆ ಕುದ್ದತ್ತಿ. ನೀರು ಹಾಕ್ದೇನೆ ನೋಡಿರಿ, ನಿಮ್ಗೆ ಗೊತ್ತಾಗತ್ತಿರ್ಬೋದು ಎಷ್ಟು ನೀರಿನ ಅಂಶ ಬಿಟ್ಟತ್ತಂತ. ಈಗ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಹಂಗೆ ಎರಡು ಚಮಚದಷ್ಟು ಗುರೆಳ್ಳನ್ನು ಹುರಿದನ್ನು ಪುಡಿ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತ್ತಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಗುರೆಳ್ಳಿಗೆ ಒಂದೊಂದು ಕಡೆ ಹುಚ್ಚೆಳ್ಳನ್ನು ಅಂತಾರೆ ರೀ. ಸೊ ಗುರೆಳ್ಳು ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತೆ ಅಂತ ಹೇಳ್ಬೋದು. ನೀವು ಬೇಕು ಅಂದ್ರೆ ಸ್ವಲ್ಪ ಶೇಂಗಾ ಪುಡಿನೂ ಸೇರಿಸ್ಕೊಂಡ್ರೆ ಅಗದಿ ಒಳ್ಳೆ ಟೇಸ್ಟ್ ಕೊಡ್ತೈತಿ ಹೀರೆಕಾಯಿ ಪಲ್ಯಕ್ಕೆ. ಸೊ ನೆಕ್ಸ್ಟ್ ನೋಡಿರಿ, ಫೈನಲಾಗಿ ಹೀರೆಕಾಯಿ ಪಲ್ಯ ಕೂಡ ರೆಡಿ ಆಗೈತಿ. ಅದಾದಮೇಲೆ ಮೆಂತ್ಯ ಸೊಪ್ಪು ತೊಗೊಂಡಿದ್ನಲ್ಲ, ಒಂದು ಆರು ಕಟ್ ತೊಗೊಂಡಿದ್ನಿ. ಅದನ್ನು ಬೇಳೆ ಜೊತೆ ಚೆಂದಾಗೆ ಕುದಿಸಿ ಹಸಿ ಖಾರ ಹಾಕಿ ಈ ಪಲ್ಯನೂ ಅಲ್ಲ ಸಾಂಬಾರು ಅಲ್ಲ ಆ ರೀತಿ ಮಾಡಿದ್ದೇನೆ. ರೊಟ್ಟಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಆಗ್ತೈತೆ ಅಂತ ನನಗಂತೂ ಭಾಳ ಇಷ್ಟ ಆಯಿತು. ಸೊ ಈಗ ನೋಡಿರಿ, ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿಯಾಗಿರುವಂಥ ಜೋಳದ ರೊಟ್ಟಿ, ಉಪ್ಪಿನಕಾಯಿ ಮತ್ತು ಮೆಂತ್ಯದ್ದು ಒಂಥರ ಪಲ್ಯ ಮಾಡಿದ್ದೇನೆ. ಆಮೇಲೆ ಹೀರೆಕಾಯಿ ಪಲ್ಯ, ಟೊಮ್ಯಾಟೊ ಸೈಡ್ಗೆ. ಪರ್ಫೆಕ್ಟಾಗಿರುವಂಥ ಮಧ್ಯಾಹ್ನದ ಊಟ ರೆಡಿ ಆಯ್ತು ನೋಡಿರಿ.
ಸೊ ಫ್ರೆಂಡ್ಸ್ ನೋಡಿರಿ, ಈಗ ಆಲ್ಮೋಸ್ಟ್ ಮೂರು ಗಂಟೆ ಆಗಕ್ಕೆ ಬಂತು. ಊಟ ಎಲ್ಲ ಆಯಿತು, ಪಾತ್ರೆನೂ ತೊಳೆದಾಯ್ತು. ಇನ್ನೇನಿಲ್ಲ, ಒಂದು ಗಂಟೆ ನೋಡಿರಿ ರೆಸ್ಟು. ನಾಲ್ಕು ಹದಿನೈದಕ್ಕಂದ್ರೆ ಚಿಂಟು ಬರ್ತಾನು, ಅಲ್ಲಿವರೆಗೂ ಏನಾಗ್ತದಲ್ಲ ಅದು ರೆಸ್ಟು. ಸೊ ಅಲ್ಲಿವರೆಗೂ ನಾನು ಏನು ಕೆಲಸ ಮಾಡೋಂಗಿಲ್ಲ. ಅದಾದಮೇಲೆ ಅವ್ನು ಬಂದಮೇಲೆ ನನಗೆ ಒಂದು ದಿನಾನ ಮುಗಿದು ಹೋಯ್ತನೋ ಅನಿಸ್ಬಿಡ್ತದೆ ಚಿಂಟು ಬಂದಮೇಲೆ. ಸುಮ್ಮನೆ ಟಿ ವಿ ನೋಡ್ಕೊತ ಒಂದು ಸ್ವಲ್ಪ ಸೋಫಾ ಆದಮೇಲೆ ರೆಸ್ಟ್ ಮಾಡ್ತಿರ್ತೇನೆ.
ಮತ್ತು ಈಗೂ ಕೆಲಸ ಮಾಡಿಬಿಟ್ರೆ ಇನ್ನು ಚಿಂಟು ಬಂದುಬಿಟ್ರು ಒಂಥರ ನನ್ಗೆ ರೆಸ್ಟ್ ಇಲ್ದಂಗೆ ಅನಿಸ್ಬಿಡ್ತೈತೆ. ಅವನು ಸ್ವಲ್ಪ ಏನಾದರೂ ಅದು ಕೊಡು ಇದು ಕೊಡು ಕಿರ್ಚೋದು ಆ ಥರ ಮಾಡ್ತಾನಲ್ಲ, ನಂಗೆ ಏನೋ ಒಂಥರ ಕೆಲಸ ಇದ್ದಂಗೆ ಅನಿಸ್ತೈತೆ ಅದು ಕೆಲಸ ಇಲ್ಲ ಅಂದ್ರೂ. ಸೊ ಈಗ ರೆಸ್ಟ್ ಮಾಡ್ತೀನಿ, ಆಮೇಲೆ ನಾನು ನಿಮ್ಗೆ ಸಿಗ್ತೇನೆ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾಲ್ಕೂವರೆ ಚಿಂಟು ಬಂದು ನಾನು ಸ್ಕೂಲಿಂದ ಜಸ್ಟು ಯೂನಿಫಾರ್ಮ್ ಎಲ್ಲ ಅಲ್ಲಿ ಒಗ್ದಾನು, ಇಲ್ಲಿ ಕುಂತಾನು. ಈಗ ಬ್ಯಾಡ್ಮಿಂಟನ್ ಕ್ಲಾಸ್ ಐತೆ, ಅವ್ನು ಹೋಗ್ಬೇಕು ಬೇಗ ಬೇಗ ರೆಡಿಯಾಗಿ. ಇಷ್ಟು ಆರಾಮಾಗಿ ಕೂತ್ಕೊಳಾನ. ಹಂಗೆ ನೋಡ್ರಿ, ಈಗ ನಾನು ಓಟ್ಸ್ ಮಾಡಿ ಇಟ್ಟಿದ್ನಿ ಚಿಂಟುಗ. ಅವನಿಗೆ ಓಟ್ಸ್ ಅಂದ್ರೆ ಭಾಳ ಇಷ್ಟ, ನನ್ಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅವ್ನಿಗೆ, ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಓಟ್ಸ್ ಅಂದ್ರೆ ಇಷ್ಟ. ಮತ್ತು ಸ್ಕೂಲಿಂದ ಬಂದ ತಕ್ಷಣ ಈಸಿಯಾಗಿ ಮಾಡ್ಬೋದು ಅಂತೇಳಿ ಈ ಥರ ಬ್ಯಾಡ್ಮಿಂಟನ್ ಕ್ಲಾಸ್ ಇದ್ದಾಗ ಇದನ್ನ ಮಾಡಿಕೊಟ್ಟಿರ್ತಾನೆ. ಟೈಮು ಇರೋದಿಲ್ಲ, ಯಾಕಂದ್ರೆ ಅವ್ನು ಬರೋದು ನಾಲ್ಕು ಹದಿನೈದು, ಮನೆ ಬಿಡೋದು ನಾಲ್ಕೂವರೆ. ಇನ್ನು ಕರೆಕ್ಟಾಗಿ ಐದು ನಿಮಿಷ ಅಲ್ಲಿರಬೇಕು. ಇದನ್ನು ತಿಂದು ಆ ಕಡೆನೇ ಹೋಗೋದು ನೋಡಿರಿ ಬ್ಯಾಡ್ಮಿಂಟನ್ ಕ್ಲಾಸ್ಗೆ. ಅದೇನೋ ಓಟ್ಸ್ ಅಂತೂ ಭಾಳ ಇಷ್ಟಪಡ್ತಾನೋ, ಮತ್ತು ಅದು ಹೆಲ್ದಿನೂ ಹೌದು ಅಂದ್ಕೊಂಡು ಕೊಟ್ಟಿರ್ತಾನೆ ಅದನ್ನ.
ಸಮಯ ಇವತ್ತು ಎಷ್ಟು ಗಂಟೆ ಬರ್ಬೇಕು ನಾನು?
ಸಿಕ್ಸ್ ಥರ್ಟಿ ಹೊರಗೆ ಬರ್ತೀವಿ. ಸಿಕ್ಸ್ ತರ್ಟಿಗೆ ಆಯ್ತು, ಸಿಕ್ಸ್ ಫಾರ್ಟಿ ಫೈವ್.
ಇಲ್ಲ, ಸಿಕ್ಸ್ ಫಾರ್ಟಿ ಫೈವ್. ಎಷ್ಟು ಗಂಟೆ ಬರಲ್ಲ ಹೊರಗ?
ಹಾಂ, ಸಿಕ್ಸ್ ಫಾರ್ಟಿ ಫೈವ್ಗೆ ಹೊರಗಡೆ ನಿಂತಿರ್ಬೇಕು ಸಿಕ್ಸ್ ಫಾರ್ಟಿ ಫೈವ್ಗೆ.
ಮತ್ತೆ ಸಿಕ್ಸ್ ಫಾರ್ಟಿ ಫೈವ್ ಹೊರಗೆ ಬಂದೆ.
ಹ್ಞೂ, ಶಾರ್ಪ್ ಸಿಕ್ಸ್ ಫಾರ್ಟಿ ಫೈವ್ ಹೊರಗಡೆ ಇರಬೇಕು. ಓಕೆ, ಬಾಯ್. ಹ್ಞೂ, ನೀರು ತಗೊಂಡು ಬಾಯ್ ಬಾಯ್ ಬಾಯ್. ಚಿಂಟು ಹೋದ ತಕ್ಷಣವೇ ನಾನು ಒಂದು ಐದೂವರೆ ಐದು ಮುಕ್ಕಾಲು ಟೈಮ್ಗೆ ಹೆಂಗೂ ಪಾಟ್ಸ್ ತಂದಿದ್ನಲ್ಲ, ಮತ್ತು ಇನ್ನು ಬೆಳಿಗ್ಗೆ ಮಾಡೋಕ್ಕಂತೂ ಆಗೋದಿಲ್ಲ, ಕೆಲಸದೊಳಗೆ ಅದ ಟೈಮ್ ಆಗಿಬಿಡ್ತೈತಿ, ಅದು ನಂಗೆ ಟೈಮೂ ಜಾಸ್ತಿ ಹಿಡ್ದು ಬಿಡ್ತೈತಿ. ಹಾಗಾಗಿ ಗಿಡಗಳ್ನ ಪಾಟ್ಗೆ ಹಾಕೋಕೆ ಟೈಮ್ ಸಿಗೋದಿಲ್ಲ ಅಂದ್ಕೊಂಡು ನಾನು ನರ್ಸರಿಯಿಂದ ಆಲ್ರೆಡಿ ತಂದು ಇಟ್ಟಿದ್ನಲ್ಲ ಮಣ್ಣು ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡತ್ತಿದ್ನಿ.
ಸೊ ಫ್ರೆಂಡ್ಸ್, ಆಲ್ರೆಡಿ ನೋಡ್ರಿ ಈಗ ಆರೂವರೆ ಆಗಕ್ಕೆ ಬಂತು, ಕತ್ಲಾಗೈತಿ. ಮಣ್ಣು ಅಷ್ಟು ಪಾಟಿಗೆ ಸಾಕಾಗಂಗಿಲ್ಲ ಅಂತ ಅನ್ಕೋತೇನೆ. ಎಷ್ಟು ಪಾಟಿಗೆ ಸಾಕಾಗ್ತಲ್ಲ ಅಷ್ಟು ಹಾಕಿ ಗಿಡನ ನೆಡ್ತೇನೆ. ಮತ್ತು ಮುಂದಿನ ವ್ಲಾಗ್ ಒಳಗೆ ಯಾವ್ಯಾವ ಗಿಡ ನೆಟ್ಟೇನಿ ಅಂತ ತೋರಿಸ್ತೇನೆ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತಾ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ. Thank you, bye bye.